ನಮಸ್ಕಾರ Job News ವೀಕ್ಷಕರೇ, ಕರ್ನಾಟಕ ಲೋಕಸೇವಾ ಆಯೋಗವು ಇದೇ ಆಗಸ್ಟ್ 27ರಂದು ನಡೆಸಿದ್ದ ಕೆಎಎಸ್ ಪೂರ್ವಭಾವಿ ಪರೀಕ್ಷೆಯಲ್ಲಿನ ಭಾಷಾಂತರ ಅವಾಂತರಗಳಿಂದ ಸಂಕಷ್ಟಕ್ಕೀಡಾದ ಅಭ್ಯರ್ಥಿಗಳು ತಮ್ಮ ನೋವು ಆತಂಕ ತೋಡಿಕೊಂಡರೆ ಅದನ್ನು ಅಪಹಾಸ್ಯ ಮಾಡಿದ್ದ ಕೆಪಿಎಸ್ಸಿಯ ಪರೀಕ್ಷಾ ನಿಯಂತ್ರಕ ಐಎಎಸ್ ಅಧಿಕಾರಿ ಗ್ಯಾನೇಂದ್ರ ಕುಮಾರ್ ಗಂಗ್ವಾರ್ ಅವರಿಗೆ ಕರ್ನಾಟಕ ರಕ್ಷಣಾ ವೇದಿಕೆಯು ಬಿಸಿ ಮುಟ್ಟಿಸಿದೆ. ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ನಾರಾಯಣಗೌಡ ಅವರು ಶುಕ್ರವಾರದಂದು ಈ ಅಧಿಕಾರಿಗೆ ಹೀಗೆಂದು ಎಚ್ಚರಿಕೆ ನೀಡಿದ್ದರು.
ಆದರೆ ಕನ್ನಡದ ವಿಚಾರದಲ್ಲಿ ಯಾರಾದರೂ ಅನ್ಯಾಯ ಮಾಡಿದ್ರೆ, ಕನ್ನಡದ ಮಕ್ಕಳ ಭವಿಷ್ಯದಲ್ಲಿ ಯಾರಾದರೂ ಹುಡುಗಾಟ ಆಡಿದ್ರೆ ಅದು kannada rakshana vedike ಸಹಿಸಲ್ಲ. ಒಬ್ಬ ಯಾರೋ ಇವನು ಜ್ಞಾನೇಂದ್ರ ಕುಮಾರ್ ಅಂತ ಹೇಳಿ, ಗಂಗ್ವಾರ್ ಅಂತ ಹೇಳಿ ಐಎಎಸ್ ಅಧಿಕಾರಿ ಅಂತೆ. ಈ ನೊಂದ ವಿದ್ಯಾರ್ಥಿಗಳು ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ದುಃಖವನ್ನು ಹಂಚ್ಕೊಂಡ್ರೆ, ನೋವನ್ನು ಹಂಚ್ಕೊಂಡ್ರೆ, ನೀವು ಆ ದುಃಖವನ್ನು ನೋವನ್ನು ನಾನು ಎಂಜಾಯ್ ಮಾಡ್ತೀನಿ ಅಂತ ಹೇಳುವಂಥ ಈ ದುಷ್ಟ ಅಧಿಕಾರಿಯ ಕೆನ್ನೆಗೆ ಬಾರಿಸ್ಬೇಕಾಗತ್ತೆ. ಆ ವಿದ್ಯಾರ್ಥಿಗಳ ದುಃಖ ಅನ್ಯಾಯವನ್ನು ಅವನು ಎಂಜಾಯ್ ಮಾಡ್ತಾನೆ ಅನ್ನೋದಾದರೆ ಅವನು ಒಂದೇ ಒಂದು ದಿವಸ ಕರ್ನಾಟಕದಲ್ಲಿ ಇರಬಾರ್ದು ಅವನು. ಆಗ ನಾವು ಎಂಜಾಯ್ ಮಾಡ್ತೀವಿ. ಕನ್ನಡಿಗರು ಭಾರಿ ಒಳ್ಳೆಯ ಜನ ಇದ್ದಾರೆ, ಹೃದಯವಂತಿಕೆ ಜನ ಇದ್ದಾರೆ. ಅವ್ರ ಜೊತೆಲಿ ಹುಡುಗಾಟ ಆಡಿದ್ರೆ ಅದಕ್ಕೆ ಸರಿಯಾದ ಪಾಠ ಹೇಳಲಿಕ್ಕೂ ಗೊತ್ತಿದೆ ನಮಗೆ, ಉತ್ತರ ಕೊಡಲಿಕ್ಕೂ ಗೊತ್ತಿದೆ. ಹಾಗಾಗಿ ಇಂಥ ದುರಾಂಕಾರದ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು. ಇವ್ರು ಅವನು ಯಾವುದೋ ಉತ್ತರ ಭಾರತದ ರಾಜ್ಯದಿಂದ ಬಂದವನು ಅಂತ ಕಾಣಿಸುತ್ತೆ, ಅವನು ವಾಪಸ್ ಕಳಿಸುವಂಥದ್ದು ಆಗಬೇಕು. ಇಲ್ಲದೆ ಹೋದರೆ kannada rakshana vedike ಕಾರ್ಯಕರ್ತರು ಅವನಿಗೆ ಪಾಠ ಹೇಳ್ಕೊಡ್ತಾರೆ, ಬುದ್ಧಿ ಕಲಿಸುವಂಥ ಕೆಲಸಕ್ಕೆ ಮುಂದಾಗ್ತಾರೆ. ಹಂಗಾಗೋದು ಬೇಡ ಅನ್ನೋದಾದರೆ ಆ ಅಧಿಕಾರಿ ಮೇಲೆ ಮುಲಾಜಿಲ್ಲದೆ ಕ್ರಮ ತಗೊಳ್ಳಿ.
ಇದರ ಬೆನ್ನಲ್ಲೇ ಐಎಎಸ್ ಅಧಿಕಾರಿ ಗ್ಯಾನೇಂದ್ರ ಕುಮಾರ್ ಗಂಗ್ವಾರ್ ಅವರು ತಮ್ಮ ಟ್ವೀಟ್ ಅನ್ನು ಡಿಲೀಟ್ ಮಾಡಿದ್ದರಲ್ಲದೆ ತಮ್ಮ ಟ್ವಿಟರ್ ಅಕೌಂಟ್ ಅನ್ನೇ ರದ್ದುಪಡಿಸಿದ್ದಾರೆ. ಪರೀಕ್ಷೆ ನಡೆದ ದಿನದಂದು ಕೂಡ ಅವರು ಹೀಗೆಯೇ ಅಭ್ಯರ್ಥಿಗಳನ್ನು ಅಪಹಾಸ್ಯ ಮಾಡಿ ಟ್ವೀಟ್ ಮಾಡಿದ್ದರು ಎಂದು ಅಭ್ಯರ್ಥಿಗಳು ದೂರಿದ್ದಾರೆ. ಕೊನೆಗೆ ಅಭ್ಯರ್ಥಿಗಳ ಆಕ್ರೋಶಕ್ಕೆ ಮಣಿದಿದ್ದ ಅವರು ಆ ಟ್ವೀಟ್ ಅನ್ನು ಹಿಂದಕ್ಕೆ ಪಡೆದಿದ್ದರು. ಈಗ ಟ್ವಿಟರ್ನಲ್ಲಿನ ತಮ್ಮ ಅಕೌಂಟ್ ಅನ್ನೇ ಡಿಲೀಟ್ ಮಾಡಿದ್ದಾರೆ. ಭಾಷಾಂತರ ಅವಾಂತರಗಳಿಗೆ ಈ ಅಧಿಕಾರಿಯೇ ಕಾರಣ ಎಂದು ಅಭ್ಯರ್ಥಿಗಳು ದೂರುತ್ತಿದ್ದು, ಅವರನ್ನು ಈ ಕೂಡಲೇ ಕೆಪಿಎಸ್ಸಿಯಿಂದ ವರ್ಗಾಯಿಸಬೇಕೆಂದು ಒತ್ತಾಯಿಸಲಾರಂಭಿಸಿದ್ದಾರೆ. ಈ ಬಗ್ಗೆ ಸರ್ಕಾರ ಇನ್ನಷ್ಟೇ ತೀರ್ಮಾನ ತೆಗೆದುಕೊಳ್ಳಬೇಕಾಗಿದೆ. ಈ ಮಾಹಿತಿಯೊಂದಿಗೆ ಈ ವಿಡಿಯೋವನ್ನ ಮುಗಿಸುತ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ.